ಏನೇ ಸರ್, ಎರಡು ನಿಮಿಷ, ಎರಡು ನಿಮಿಷ, ಎರಡೇ ನಿಮಿಷ.
ನಮ್ಮ ಕೌನ್ಸಿಲರ್.
ಏನ್ ಅವ್ರೇನ್ ಸಾಹೇಬ್ರು ಮಾತಾಡ್ಬೇಕಂತ ಬಿಡ್ರಿ.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್.
ಹಾ, ನಮ್ಮ ಕೌನ್ಸಿಲರ್.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬಂದ್ರಪ್ಪ ಒಂದ್ ನಿಮಿಷ ದಯವಿಟ್ಟು.
ಬರ್ರಿ ಬರ್ರಿ ಬರ್ರಿ, ಎಮ್ ಎಲ್ ಎ ಹೇಳ್ತಾರೆ ಬರ್ರಿ.
ಬಹಳ ಕಷ್ಟ ಈ ಕಡೆ ಬರ್ರಿ.
ಬಿಡು, ಆಯ್ತು, ಅವ್ರು ಇರ್ಲಿ.
ನಾವು ಏನ್ ಹೇಳ್ಬೇಕಾದ್ರೆ ಬನ್ನಿ ದಯವಿಟ್ಟು. ಹಾ, ಬಂದ್ಬಿಡ್ರಿ ಬಂದ್ಬಿಡ್ರಿ ಅವ್ರಿಗೆ.
ಏನೋ ತೋರ್ತಾನೆ, ಜಾಗ ಬಿಡ್ರಿ. ಎಮ್ ಎಲ್ ಎ ಅವರು.
ಅಲ್ಲಿಂದ ಇಲ್ಲಿಂದ ಅವ್ರ ಕಂಪಲ್ಸರಿ ಬಾರ್ಡ್ರಿಂದ ಇದು ಪೂರ್ತಿ ನನ್ನ ಕಾನ್ಸ್ಟಿಟ್ಯೂನ್ಸಿನೇ, ಅರ್ಥ ಆಯ್ತಾ? ಏನು ಏರಿಯಾ ಬರ್ತಾ ಇದೆ ಸಂಪೂರ್ಣ ನನ್ನ ಕಾನ್ಸ್ಟಿಟ್ಯೂನ್ಸಿನೇ. ಇಲ್ಲಿಂದ ಪೂರ್ತಿ ಈ ರೋಡಿಂದ ಈ ಕಡೆ ಪೂರ್ತಿ.
ರೋಡು ಇದೆ, ರೋಡು ಗೊತ್ತಾಯ್ತು.
ನನ್ ಕಾಲ ನೀವು ಕನ್ಫ್ಯೂಸ್ ಬಂಗಾರಪೇಟೆ.
ಏ, ಇಲ್ಲ ಇಲ್ಲಪ್ಪ, ಕನ್ಫ್ಯೂಷನ್ ಯಾಕೆ?
ಅಲ್ಲ, ಏನಾಗುತ್ತೆ ಅಂದ್ರೆ ಬಂಗಾರ ಗಣಿ ಅಂತ ಹೇಳಿ ಮಾಡ್ಬೇಕಾದಾಗ ಮೇಡಮ್ ಅವ್ರು ನಾನು ಸಹಮತ ಕೊಟ್ಟೆ, ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಅಲ್ಲ,
ನೀನು ರೂಪಾಯಿ ಹೇಳಿದ್ದಾನೆ, ನನ್ಗೆ ಗೊತ್ತಾಗಿದ್ದ ಐಡಿಯಾ ಇದ್ದಿದ್ದು.
ಒಂದು ಕೇಳಿಸ್ಕೊ
ನನ್ಗೇನ್ ಗೊತ್ತು? ರೂಪಾಯಿ ಹೇಳಿದ್ಕೆ ನನ್ ಜಮೀನ್ ಐತೆ ಅಂತ ಗೊತ್ತಾಗಿದ್ದು.
ಆಯ್ತು ತಡಿ, ಮತ್ತೆ ಅಲ್ಲ, ತೋರಿಸ್ದೆ ಅಷ್ಟೇ.
ಬಾ, ಕೂತ್ಕೋ ಬಾ ನನ್ ಕಡೆ. ಬಾ ಬಾ ಬಮ್ಮ. ಎಲ್ಲ ಟಿವಿಗಳು ಬಂದ್ಬಿಟ್ಟಿದ್ದೀರಾ?
ಪ್ರಪೋಸ್ ರಿಂಗು ನಮ್ಮ ಜಾಗದಲ್ಲಿ ಹೋಗ್ತಾ ಇದೆ.
ಸಪೋಸ್ ರಿಂಗ್ ರೋಡ್ ಇಲ್ಲೇ ಹೋಗ್ತಾ ಇರೋದು.
ಇದು ಎಕ್ಸ್ಪ್ರೆಸ್.
ಇದು ಪ್ರಪೋಸ್ ರಿಂಗ್ ರೋಡ್.
ಪ್ರಪೋಸ್ ರಿಂಗ್ ರೋಡ್ ನಮ್ಮ ಜಾಗ ಇಲ್ಲಿಂದ ಟೋಲ್ ಇದು ಸರ್.
ಕರೆಕ್ಟು.
ಪ್ರಪೋಸಲ್ ಇಪ್ಪತ್ತೈದು ವರ್ಷ ಆಯ್ತು. ಹೌದಾ? ಅದ್ರಿಂದ ಏನಾದರೂ ಆಗಿದೆಯಾ?
ಈಗ ಇಲ್ಲಿಂದ ಏನೋ ಕಟ್ಟವ್ರ ಏನಾದ್ರು?
ಒಂದು ಪೀಸ್ ಕೂಡ ಕಟ್ಟಿಲ್ಲ ಇಪ್ಪತ್ತೈದು ವರ್ಷ.
ಅದಲ್ಲಪ್ಪ, ಖಾಲಿ ಐತಾ? ಮನೆಗಳೇನೋ ಕಟ್ಟವ್ರ? ಮತ್ ಮಾಡೋಣ ಬಿಡು.
ಯಾವ್ದು?
ಇದು ರೋಡು.
ಇಲ್ಲಿ ಯಾವ್ದು ಖಾಲಿ ಇಲ್ಲ, ಇದೆಲ್ಲ ಪೂರ್ತಿ ಮನೆಗಳು ಹೋಗಿದ್ದಾವೆ.
ಈ ರೋಡಲ್ಲಪ್ಪ.
ಹೌದು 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 ಪೂರ್ತಿ ಮನೆಗಳು.
ಖಾಲಿ ಐತೆ ಅಂತಾನೆ.
ಸರ್, ಈ ರೋಡಲ್ಲಿ ಖಾಲಿ ಇದೆ, ನೋಡಿದ್ದೀನಿ.
ಒಂದ್ ನಿಮಿಷ ಆಯ್ತು.
ಇದ್ರ ಬಗ್ಗೆ ನಾನು ಕೇಳ್ತಾ ಇಲ್ಲ. ನಾನು ಇದಕ್ಕೆ ದಾರಿ ಮಾಡಕ್ ನೋಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಇಲ್ಲಿಂದ ಇಲ್ಲಿಗೆ ಇದು ಎಕ್ಸ್ಪ್ರೆಸ್ ವೇನೇನಪ್ಪ? ಎಕ್ಸ್ಪ್ರೆಸ್ ಇದೇನಿದು?
ಅದೇ ಟೋಲ್ಗೆ ಬಂದಿದೆ.
ಈ ಟೋಲ್ ರೋಡು ಇಲ್ಲಿಂದ ಇಲ್ಲಿ ಕೊಟ್ಬಿಡ್ರಿ ಅಂತ ನಾನು ಹೇಳ್ತಾ ಇರೋದು. ಎಕ್ಸ್ಪ್ರೆಸ್ ಇದ್ರದ್ದು.
ಈ ಟೋಲ್ ರಸ್ತೆ ಇದು ಬಂದು ನಮ್ಮ ಕೆ ರಸ್ತೆ, ಇದು ಬಂಗಾರಪೇಟೆ ರಸ್ತೆ ಇದು.
ಈಗ ನಿಮ್ಮನ್ನ ರಿಸೀವ್ ಮಾಡ್ಕೊಂಡಿದ್ದು ಇಲ್ಲಿ.
ಗೊತ್ತಾಯ್ತು.
ಇಲ್ಲಿ.
ಆಯ್ತು.
ನಾವ್ ಇಲ್ಲೆಲ್ಲೋ ಒಂದ್ ದಾರಿ ಬರುತ್ತೆ, ಅದರಿಂದ ಹಿಂಗ್ ರೌಂಡ್ ಹಾಕೊಂಡು ಇಲ್ಲಿಗೆ ಬಂದಿದೀವಿ.
ಈಗ ಈ ring road D K L ಹತ್ರ ಆಲ್ರೆಡಿ ಗ್ರ್ಯಾಂಟ್ಸ್ ಎಲ್ಲ ಗ್ರ್ಯಾಂಟ್ ಆಗೋಗಿದೆ. ಇಲ್ಲಿ ಮನೆಗಳು ಆಗಿದೆ ಕೆಲವೆಲ್ಲ.
ಆಯ್ತು, ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ ನೀವು.
ಚೈತನ್ಯಪುರಂ ಎಲ್ಲ ಬರ್ತದೆ. ಇದನ್ನ ಬೇಕಾದ್ರೆ ಒಂದು ಸ್ಯಾಟಲೈಟ್ ಅಲ್ಲಿ ಡ್ರೋನ್ ಸರ್ವೆ ಮಾಡಿಸಿ.
ಏ, ಮಾಡ್ಬೇಕ್ರಿ ಅದು.
ಡ್ರೋನ್ ಸರ್ವೆ ಮಾಡಿಸಿದಾಗ ಏನಾಗುತ್ತೆ?
ಯಾಕೆ ಡ್ರೋನ್ ಯಾಕೆ? ಡೈರೆಕ್ಟ್ ಸರ್ವೆ ಮಾಡ್ಲಿ ಬಿಡು.
ಅಲ್ಲ, ಆಗಲ್ಲ.
ಜನಗಳು ಕರ್ಕೊಂಡು.
ಒಂದ್ ನಿಮಿಷ, ನೀವು ಇನ್ನೊಂದ್ ನನಗೆ ಇನ್ನೊಂದ್
ಏನಮ್ಮ ತಾಯಿ?
ಅಮ್ಮ ಅಲ್ಲಮ್ಮ, ಇ ಟಿ ಎಸ್ ರಿಂಗ್ ರೋಡ್ ಮಾಡಿದಾರಾ?
ಇನ್ನೊಂದೇನೋ ಹೇಳ್ದ್ಯಲ್ಲಮ್ಮ, ಇನ್ನೊಂದ್ ನೀವ್ ಹೇಳಿದ್ರಲ್ಲ, ಇಲ್ಲಿಂದ ಹಿಂಗ್ ಒಂದ್ ಕಿಲೋಮೀಟರ್ ಮಾಡಿದ್ರೆ ಸಾಕು ಅಂತ.
ನಾಗವೇಣಿ, ಅದು ಇದಮ್ಮ ಇದಮ್ಮ ನಾನು ಹೇಳ್ತೀನಮ್ಮ ಒಂದು ನಿಮಿಷ. ಈಗ ಇದು ಈ ರಸ್ತೆಯನ್ನು ಇ ಟಿ ಎಸ್ ಮಾಡಿದಾರಾ?
ಸರ್, ಈ ರಸ್ತೆ ಮಾಡಲಿಲ್ಲ ಇದು.
ಅದ ಬಿಡಮ್ಮ, ಅದು ಅದು ನೋ ಡಿಸ್ಪ್ಯೂಟ್.
ಅವ್ರು ಕೇಳ್ತಾ ಇರೋದು ಹೇಳಮ್ಮ.
ಈಗ ಈ land
We are talking of the ring road.
Sir, ಇದನ್ನ ಮ್ಯಾನ್ಯುಯಲ್ ಮಾಡ್ಬೋದು ಸರ್.
ಬರ್ರಿ ಡಿ ಸಿ ಅವರೇ.
ನಾಗವೇಣಿ,
ಓ, ಎಸ್ ಪಿ ಅವರು ಬಂದ್ರು.
ನಾಗವೇಣಿ,
ಜಾಗ ಬಿಡಿ ಸ್ವಲ್ಪ. ಎಸ್ ಪಿ ಅವ್ರಿಗೆ ಹೇಳಿ. ಬನ್ನಿ ಎಸ್ ಪಿ ಅವರೇ, ಬನ್ನಿ. ಎಮ್ ಎಲ್ ಅವರಿಂದ ಬನ್ನಿ.
ನಾಗವೇಣಿ, ಲ್ಯಾಂಡು ಡಿಸ್ಪ್ಯೂಟ್ ಇಲ್ಲ, ಕ್ಲಿಯರ್.
ಇಲ್ಲ ಸರ್.
ಇದು ಸರ್ವೆ ಆಗಿದೆಯಾ? ಯಾವ ಆ
ಇಲ್ಲ ಸರ್, ಅದನ್ನ ಅದನ್ನ ಆಗಿಲ್ಲ ಸರ್.
ಇದೊಂದು ಸರ್ವೆ ಮಾಡ್ಸಮ್ಮ, ಮ್ಯಾನ್ಯಲ್ ಸರ್ವೆ ಮಾಡು.
ಒಂದ್ ಕೆಲ್ಸ ಮಾಡ್ಲಿ ಅಣ್ಣ, ಅವ್ರು ಹೇಳೋದು ಒಂದ್ ಪ್ರಪೋಸಲ್ ತಗೊಳ್ಳಿ, ಇವ್ರು ಒಂದು ನೀವ್ ಹೇಳ್ತಾ ಇರೋದು ಒಂದ್.
ಆಮೇಲೆ.
ಜಿ ಎಫ್ ಮತ್ತು ಬಂಗಾರಪೇಟೆ ಬಂಗಾರಪೇಟೆ ಮಧ್ಯದಲ್ಲಿ ಬಿ ಎಮ್ ಎಲ್ ವಶದಲ್ಲಿತ್ತು. ಇದರಲ್ಲಿ ಮುನ್ನೂರು ಎಕರೆ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಗೆ ತಗೊಂಡಿದ್ದೀವಿ. ಇದರಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡ್ತಾ ಇದ್ದೀವಿ. ಇಂಟಿಗ್ರೇಟೆಡ್ ಅಂದರೆ ಇಲ್ಲಿ software, hardware, school, college, hospital, ಏನಮ್ಮ ಬ್ಯಾಂಕಿಂಗ್ ಎಲ್ಲ ಸಿಸ್ಟಮ್ಗಳು ಬರಬೇಕು ಅಂತ, ಹೌಸಿಂಗ್ ಅವ್ರು ಇರೋರಿಗೆ ಸಾವಿರಾರು ಮನೆಗಳು ಕಟ್ಟುವಂಥದ್ದು ಎಲ್ಲ ಪ್ರಾಜೆಕ್ಟು ಪಿ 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 ಮಾಡಲ್ಲಿ ಎಷ್ಟೋ ಸಾವಿರ ಕೋಟಿ ಆಗ್ತದೆ. ನಾವು ಜಮೀನು ಕೊಡೋದಷ್ಟೇ, ಇನ್ನು ಉಳಿದಿದ್ದೆಲ್ಲ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಈ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದೀವಿ. ಮುಂಚೆ ಕೋಲಾರ ಜಿಲ್ಲೆಗೆ ಚಿನ್ನದ ನಾಡು ಅಂತ ಏನು ಹೆಸರಿತ್ತು, ಅಟ್ಲೀಸ್ಟ್ ಆ ಹೆಸರು ಮುಂದುವರಿಲಿ ಅಂತ ಹೇಳಿ ಈಗ ನೀವೇ ನೋಡಿದ್ರಿ, ಇದು ಈ ಥರ ಇದೆ. ಇನ್ನೊಂದು ಎಂಟತ್ತು ವರ್ಷ ನೋಡಿದ್ರೆ ಇದು ಚಿತ್ರಣನೇ ಬೇರೆ ಇರ್ತದೆ, ಇನ್ನೊಂದು ಬೆಂಗಳೂರು ಥರ ಇರ್ತದೆ.
ಸರ್, ಕಂಪ್ನಿಗಳು ಬರ್ತವೆ ಸರ್.
ಆ ಥರ ಮಾಡಲಿಕ್ಕೆ ನಮ್ಮ ಕನಸಿನ ಯೋಜನೆ ನಂದು, ನಮ್ಮ ರೂಪಾದು, ನಾರಾಯಣ ಸ್ವಾಮಿ ಅವ್ರು ಕುತ್ಕೊಂಡು ನಾವು ಮಾತಾಡಿದ್ದೀವಿ. ನಮ್ಮ ವಶದಲ್ಲಿದೆ ಈಗ ಮುನ್ನೂರು ಎಕರೆ ಸುತ್ತಲೂ ಗಡಿ ಹಾಕೊಂಬಂದಿದ್ದೀವಿ, ನೋಡಿದ್ರಲ್ಲ ನೀವೇ.
ಹಾಂ
ಕೆ ಕೂಡ K G F urban development authority ಈ ಐವತ್ತು ವರ್ಷಗಳಲ್ಲಿ ಯಾವುದು ಸರ್ಕಾರ ಕೊಡದಷ್ಟು, ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಇವತ್ತು ದುಡ್ಡು ಅನುದಾನಗಳನ್ನ ಕಾಂಗ್ರೆಸ್ ಸರ್ಕಾರ ಕೋಲಾರಕ್ಕೆ ಕೊಟ್ಟಿದೆ.
ಹಾಂ
ಏನು ಕೆ ಜಿ ಎಫ್ ಅಲ್ಲಿ ಒಂದು ಎಂಬತ್ತು ಕೋಟಿ ರಿಸರ್ವ್ ಪೊಲೀಸ್ ಬಂದಿದ್ದು, ಇಂಡಿಯನ್ ಪೊಲೀಸ್ ಅಕಾ ಇದು ಅಕಾಡೆಮಿಗೆ ಒಂದು ಎಂಬತ್ತು ಕೋಟಿ ಇಲ್ಲಿ ಕಟ್ಟಡ, ಇನ್ನೊಂದು ಇನ್ನೂರು ಕೋಟಿ ವೆಚ್ಚದಲ್ಲಿ ಒಂದು ಪಿ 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 ಮಾಡಲು ಒಂದೊಂದು market, A P M C, ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ಪು, ಮೆಡಿಕಲ್ ಕಾಲೇಜು.
ಅಲ್ಲ ಸರ್, ಸರ್ ಈ ಟೌನ್ಶಿಪ್ದು
ಕೋಲಾರ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಮೆಡಿಕಲ್ ಕಾಲೇಜ್ ಇರಲಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಇತ್ತು, ಅವಿಭಾಜ್ಯ ಕೋಲಾರ ಜಿಲ್ಲೆ, ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ರು, ಆದರೆ ಕೋಲಾರ ಜಿಲ್ಲೆಯಲ್ಲಿ ಮಾಡಿಲ್ಲ. ಅದರಿಂದ ಇಡೀ ಕೋಲಾರ ಜನತೆಯ ಪರವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆಗಳನ್ನ, ನಾನು, ನಮ್ಮ ರೂಪ, ನಮ್ಮ ನಾರಾಯಣ ಸ್ವಾಮಿ ಮತ್ತು ಈ ಜಿಲ್ಲೆಯ ಎಲ್ಲ ಶಾಸಕರು ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ.
ಸರ್, ಇದು ಟೌನ್ಶಿಪ್ಗೆ ಏನಾದರೂ ಟೌ ಟೈಮ್ ಬೌಂಡಿಂಗ್ ಏನಾದ್ರು ಇದೆಯಾ ಸರ್? ಇಷ್ಟು ವರ್ಷ
ಅದೇ ಒಂದು ವರ್ಷದೊಳಗಡೆ ನಾವು ಇದನ್ನು ಡಿ ಪಿ ಆರ್ ಮಾಡಿ ಒಂದು ವರ್ಷದೊಳಗಡೆ ಡಿ ಪಿ ಆರ್ ಕೊಟ್ಬಿಟ್ಟು, ಅದೇ ಡಿ ಪಿ ಆರ್ ನೋಡ್ಕೊಂಡು ಡಿ ಪಿ ಆರ್ ಮಾಡ್ಬಿಟ್ಟು ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಬರಬೇಕಲ್ಲ.
ಕೆಲಸ ಸ್ಟಾರ್ಟ್ ಮಾಡ್ತೀರಿ?
ನಮ್ಗೆ ಅವ್ರಿಗೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಒಪ್ಪಿಗೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ವರ್ಷದಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲಿ ಕಂಪ್ನಿಗಳು ಬರ್ತವೆ ಸರ್?
ಹೌದು, ಎಲ್ಲ ಕಂಪ್ನಿಗಳು ಬರ್ತವೆ. ಒಂದೇ ಒಂದು ಈ ಜಾಗದ ವಿಶೇಷತೆ ಏನಂದರೆ, ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ನಮ್ಮ ಎಕ್ಸ್ಪ್ರೆಸ್ ಹೈವೇ ಹೋಗ್ತಾ ಇರೋದು. ಅದಕ್ಕೆ ಎರಡು ದಾರಿ ಬೇಕು. ಈಗ ರೂಪಾ ಒಂದು ದಾರಿ ಹೇಳಿದ್ದಾರೆ, ಆ ದಾರಿನೂ ಮಾಡ್ತಾ ಇದ್ವಿ. ನಾರಾಯಣ ಸ್ವಾಮಿ ಒಂದು ಹೇಳಿದ್ದಾರೆ, ಎರಡೂ ದಾರಿಗಳನ್ನು ಮಾಡಿ ಈ ಜಾಗಕ್ಕೆ ಬರೋ ಥರ ಮಾಡ್ತೀವಿ.
ಸರ್, ಆಮೇಲೆ ಈ ಕೋಮುಲ್ ವಿಚಾರದಲ್ಲಿ ಯಾಕೋ ಹೊಂದಾಣಿಕೆ ಆಗ್ತಾ ಇಲ್ಲ ಎಮ್ ಎಲ್ ಎಗಳ ಮಧ್ಯದಲ್ಲಿ.
ನಾನು ಹೇಳಿದೆ, ಈಗ ಕೋಲಾರ ಈಗ ನಾವೆಲ್ಲ ಒಂದೇ.
ಅಲ್ಲ, ಒಂದು ಫ್ಯಾಮಿಲಿ, ಅದು ನೀವು ಲಾಸ್ಟ್ ಟೈಮ್ ಕೂಡ ಅದೇ ಹೇಳಿದ್ರಿ ನೀವು.
ನಾರಾಯಣ ಸ್ವಾಮಿ ಆಗಲಿ, ರೂಪಾ ಆಗಲಿ, ಅನಿಲ್ ಆಗಲಿ, ನಂಜೇಗೌಡಣ್ಣ ಆಗಲಿ, ಮಂಜು ಆಗಲಿ, ನಾವೆಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿರೇ. We are all same. ಸಣ್ಣ ಮತ್ತು ಆಂತರಿಕ ಪ್ರಜಾಪ್ರಭುತ್ವ ಕಾಂಗ್ರೆಸ್ ಪಾರ್ಟಿಲು ಅವ್ರವ್ರ ಅಭಿಪ್ರಾಯ ಅವ್ರು ಕೊಡ್ತಾರೆ. ಆ ಅಭಿಪ್ರಾಯಗಳನ್ನೇ ತಪ್ಪು ಅಂತ ತಿಳ್ಕೊಳೋದು ಬೇಡ.
ಅಲ್ಲ ಈಗ
ನಾನು ಎಲ್ಲ ಕುಂಟಿಸ್ಕೊಂಡು ನಾನು ಮಾತಾಡೋ ಇಲ್ಲಿ ಸಾಲ ಇಲ್ಲ.
ಅಲ್ಲ, ನಾರಾಯಣ ಸ್ವಾಮಿ ಅವರು ತನಿಖೆ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ನೋಡೋಣ, ಈಗ ನಾನು ಮಾತಾಡ್ತೀನಿ, ನಾರಾಯಣ ಸ್ವಾಮಿ ಅವ್ರ ಹತ್ರ ಮಾತಾಡಿ ಮಾತಾಡ್ತೀವಿ.
ಅಲ್ಲೇನೋ ಹಗಡ ಹಗರಣಗಳಾಗಿದ್ದಾವೆ ಸಿಕ್ಕಾಪಟ್ಟೆ.
ಮಾತಾಡಿ ನಾನು ಏನು ಸಮಸ್ಯೆ ಇದೆ ಪರಿಹಾರ ಮಾಡ್ತೀನಿ.
ಅಲ್ಲ, ನಿಮ್ಮ ನೇತೃತ್ವದಲ್ಲಿ ಎರಡು ಗ್ಯಾಂಗ್ ಆಗೋಗಿದೆ ಅಂತ ಹೇಳಿ
ನನ್ನ ನೇತೃತ್ವದಲ್ಲಿ ಎರಡು ಗ್ಯಾಂಗ್ ಯಾವುದೂ ಇಲ್ಲ, ನಮ್ದೆಲ್ಲ ಒಂದೇ gang. We're all in the same family. Roopa ಆಗಲಿ, ನಾರಾಯಣ ಸ್ವಾಮಿ ಆಗಲಿ, ಮಂಜು ಆಗಲಿ, ನಂಜೇಗೌಡರಾಗಲಿ, ಅನಿಲ್ ಆಗಲಿ, ನಾವೆಲ್ಲ ಒಂದೇ ಫ್ಯಾಮ್ಲಿ, ಒಂದೇ ತಾಯಿಯ ಮಕ್ಕಳು ಅಂತ ತಿಳ್ಕೊಂಡು ನಾವು ಕೆಲಸ ಮಾಡೋದು. ನೋಡ್ರಿ, ಡೆವಲಪ್ಮೆಂಟ್ ವರ್ಕ್ಸ್ ಆಗಬೇಕಾದ್ರೆ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಇರ್ತವೆ.
ಸರ್.
ಅದನ್ನೇ ಆಂತರಿಕ ಪ್ರಜಾಪ್ರಭುತ್ವ ಅನ್ನೋದು.
ಆಮೇಲೆ
ಅದನ್ನ ಅವ್ರವ್ರು ವ್ಯಕ್ತ ಮಾಡ್ತಾರೆ, ಅದು ಸಾಲ್ವ್ ಮಾಡ್ತೀವಿ ಅಷ್ಟೇ.
ಸರ್ ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ನಿಮ್ಮ ಕಾಂಗ್ರೆಸ್ ಎಮ್ ಎಲ್ ಎ ಮೇಲೆ ನಿಮ್ಮ ಇನ್ನೊಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಆರೋಪ ಮಾಡ್ತಿರೋದು, ಬೇರೆ ವಿರೋಧ ಪಕ್ಷದವ್ರು ಕಾಮನ್ ಅದು ಮಾಡೋದು. ಒಂದೇ ಮನೆಯಲ್ಲಿ ಈ ಥರ ಆರೋಪಗಳು ಯಾಕೆ ಬರ್ತವೆ ಅಂತ?
ಸ್ವಂತ ಅಣ್ಣ ತಮ್ಮಂದ್ರೆ ಜಗಳ ಆಡ್ತಾರೆ, ತಂದೆ ಮಕ್ಕಳೇ ಜಗಳ ಆಡ್ತಾರೆ. ಸಣ್ಣ ಸಣ್ಣ ಬ್ರದರ್, ಈಗ ನಿಮ್ಮ ಅಭಿಪ್ರಾಯನ ನಿಮ್ಮ ಮಗನ ಒಪ್ಕೋತಾನ, ಇವಾಗ ನನ್ನ ಅಭಿಪ್ರಾಯ ನನ್ನ ಮಗನ ಒಪ್ಪಲ್ಲ ಕೆಲವು ಸರ್ತಿ.
ಅಲ್ಲ, ಈಗ ಈ
ಇದು ಒಳಗಡೆ ಮಾತಾಡ್ಬೇಕಾಯ್ತು, ಆಚೆ ಮಾತಾಡಿದ್ದಾರೆ. ಆದರೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದಿರೋಂಥ ರೀತಿಲಿ ಏನೇನು ತಪ್ಪುಗಳಾಗಿದೆ ಎಲ್ಲ ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ.
ಆಮೇಲೆ ಈ ಮೆಡಿಕಲ್ ಕಾಲೇಜು ಇದೆಲ್ಲ ಪಿ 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 ಮಾಡಲ್ ಕೊಟ್ಟಿರೋದಕ್ಕೆ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ ಸರ್. ಅಂದರೆ ಸರ್ಕಾರನೇ ಪೂರ್ತಿಯಾಗಿ ನಡೆಸ್ಬೋದಾಗಿತ್ತು.
ಆಯಿತು, ಐವತ್ತು ವರ್ಷದಿಂದ ಯಾರು ವಿರೋಧ ಮಾಡ್ತಾವ್ರಲ್ಲ, ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂತು, ಅವಿಭಾಜ್ಯ ಜಿಲ್ಲೆ ಚಿಕ್ಕಬಳ್ಳಾಪುರದಲ್ಲೇ ಕಾಲೇಜ್ ಆಯಿತು. ಪಿ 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 ಮಾಡಲು ಅಥವಾ ಸರ್ಕಾರಿ ಆಸ್ಪ ಕಾಲೇಜು ಯಾಕೆ ಕೋಲಾರದಲ್ಲಿ ಯಾರೂ ಮಾಡಲಿಲ್ಲ?
ಅಂದರೆ ತಡವಾಗಾದರೂ ಸರ್ಕಾರ ಸರ್ಕಾರನೇ ಪೂರ್ತಿ ಮಾಡ್ಬೋದಿತ್ತು.
ಯಾಕೆ ಮಾಡಲಿಲ್ಲ ಹೇಳ್ರಿ? ತಡವಾಗಿ ಆದ್ರೂ ನಾವು ಯಾವುದೋ ಒಂದು ಸ್ಟಾರ್ಟ್ ಮಾಡಿದ್ದೀವಲ್ಲ, ಅಟ್ಲೀಸ್ಟು we started. ಮುಂದಕ್ಕೆ ನೋಡ್ತೀವಿ. ಪಿ ಪಿ ಮಾಡಿ ಪಿ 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 ಮಾಡಲಲ್ಲಿ ಅದು ವರ್ಕೌಟ್ ಆಗಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದಿಂದನೇ ಮಾಡಿಸ್ತೀವಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ರೈಟ್.
ಆದರೆ ನೀವೆಲ್ಲ ಥ್ಯಾಂಕ್ಫುಲ್. ನೀವಂದರೆ ನಮ್ಮ ಇಡೀ ಕೋಲಾರದ ಜನತೆ ನನ್ನ ಒಳಗೊಂಡಂತೆ, ನಮ್ಮೆಲ್ಲ ಜನಗಳನ್ನು ಒಳಗೊಂಡಂತೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೀವಿ.
ಇವಾಗ ಈ ಭಿನ್ನಾಭಿಪ್ರಾಯಗಳು ಸರಿ ಮಾಡ್ತಿದ್ದೀರಲ್ಲ, ಅಲ್ಲ ಈಗ ಇವರಿಬ್ಬರನ್ನ ಸಪ್ರೇಟಾಗಿ ತೊಗೊಂಡಿದ್ದೀರಲ್ಲ ಈಗ.
ನೋ ಭಿನ್ನಾಭಿಪ್ರಾಯ ಇಲ್ಲಪ್ಪ. ಇಲ್ಲಿತ್ತು, ಇಲ್ಲ ಅಂದ್ರೆ ಅವರು ಬಂದಿರೋರು. ಈಗ ಕೋಲಾರದಲ್ಲಿ ಇದ್ರೆ ಅಲ್ಲಿ ಬಂದಿರೋರು, ಇಲ್ಲಿದ್ರೆ ಎಲ್ಲ ಒಂದೇ. ನಾವು ಎಲ್ಲ ಅವರು ನಾರಾಯಣ ಸ್ವಾಮಣ್ಣ, ನಮ್ಮ ರೂಪಕಲಾ ಅವರು, ಈಗ ಮಂಜು ಇಲ್ಲ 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 ಮಂಜುನ ನನ್ನ ಜೊತೆನೇ ಇರ್ತಾರೆ.
ಈಗ ಈಗ ನಿಮ್ಮ ನಾರಾಯಣ ಸ್ವಾಮಿ ಅವ್ರ ಜೊತೆಲೇ ಇದ್ದಾರೆ, ಅಲ್ಲ ಅವ್ರ ಜೊತೆಲೇ ಇದ್ದಾರೆ, ಅಲ್ಲ ಡಿಸ್ಟಿಕ್ ಮಿನಿಸ್ಟ್ರು ಎಲ್ಲರನ್ನೂ ಒಟ್ಟಿಗೆ ತೊಗೊಂಡೋಗ್ತಿಲ್ಲ ಅಂತ ಅವರು.
ಎಲ್ಲಾನು ಒಟ್ಟಿಗೆ ತಗೊಂಡು ಹೋಗ್ತೀವಿ.
ನಾರಾಯಣ ಸ್ವಾಮಿ ಅವರಿಗೆ ಸ್ವಲ್ಪ ಕೋಪ, ಆದರೆ ಪ್ರೀತಿ. ನಾನು ಇಲ್ಲಿ ಬರಬೇಕಾಗಿತ್ತಲ್ಲ ಮುಂಚೆ ಕೋಲಾರ ಜಿಲ್ಲೆಗೆ, ಯಾರ ಕಾರಣ ಅಂತ ನಾನು ಲಾಸ್ಟ್ ಟೈಮ್ ಹೇಳಿದೆ ಯಾವುದೋ ಪ್ರೆಸ್ಸಲ್ಲಿ. ನಾರಾಯಣ ಸ್ವಾಮಿ ನಾನು ಗಲಾಟೆ ಮಾಡಿ ನಾನು ಬೇರೆ ಯಾವುದೋ ಜಿಲ್ಲೆ ಕೊಟ್ಟಿದ್ರು. ಇಲ್ಲ ಇಲ್ಲ, ಆ, ಸುರೇಶು ಕೋಲಾರಕ್ಕೆ ಬೇಕು ಅಂತೇಳಿ ಇಲ್ಲಿ ಇಬ್ಬರು ಅವರಲ್ಲ, ಇಬ್ಬರು ಇವರಿಬ್ಬರು ಜಗಳ ಮಾಡಿದ್ದು. ಆದ್ದರಿಂದ ಸಣ್ಣ ಸಣ್ಣ ಇರ್ತವೆ, we're all brothers and sisters, ನಾವೆಲ್ಲ ಸರ್ ಮಾಡ್ಕೋತೀವಿ, ಏನು ತೊಂದರೆ ಇಲ್ಲ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನಲ್ಲಿ ಜಿಲ್ಲೆಗೆ ಈ ಸಲ ಏನಾದ್ರು ಅವಕಾಶ ಸಿಗುತ್ತಾ sir?
ಇಲ್ಲ, ನನಗೆ ಅದು ಹೈಕಮಾಂಡ್ ಥರ ಬರ್ತದೆ. ಹೈಕಮಾಂಡ್ ಏನು ಹೇಳ್ತದೆ ಅದನ್ನು ಶಿಸ್ತಾಗಿ ಪಾಲನೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ, ಅದನ್ನೇ ನಾವು ಮಾಡ್ತೀವಿ.
Right sir, thank you sir.
Thank you. ಬರ್ರಿ.
ಹ್ಞೂ ಸರ್.
ಟೌನ್ಶಿಪ್ಗೆ ರೋಡ್ಸು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಕ್ಕೆ ಪ್ಲಾನ್ ಮಾಡಿಸಿ ಡಿ ಪಿ ಆರ್ ಮಾಡಿಸಿ ಇವತ್ತು ಬಂದಿದ್ದಾರೆ. ಕಾಂಪೌಂಡಿಂದ ಇರ್ಬೋದು, ರಸ್ತೆ ಇರ್ಬೋದು, ಮತ್ತು ಇನ್ನೂ ಒಂದು ಅದಕ್ಕೆ ರೋಡ್ ಮಾಡಿಸ್ತಾ ಇದ್ದಾರೆ ಎಕ್ಸ್ಪ್ರೆಸ್ ಹೈವೇಗೆ. ಇಂಥದ್ದೆಲ್ಲನೂ ಪ್ರಪೋಸಲ್ಸ್ನ ತೊಗೊಂಡು ಇವತ್ತು ಕ್ಷೇತ್ರ ಪ್ರವಾಸ ಮಾಡಿದ್ದಾರೆ. ಬಂಗಾರಪೇಟೆ ಶಾಸಕರಾಗಿರುವ ಎಸ್ ಎನ್ ಅಣ್ಣನ ಮತ್ತು ನಮ್ಮನ್ನು ಕರೆದು, ಮತ್ತು ಇಡೀ ಜಿಲ್ಲೆಗೆ ಯಾರೂ ಈ ಐವತ್ತು ವರ್ಷದಲ್ಲಿ ಇಂಥ ಕೊಡುಗೆಯನ್ನು ಕೊಡೋದಕ್ಕೆ ಅವಕಾಶ ಆಗಿರಲಿಲ್ಲ. ಸ್ವತಂತ್ರ ಬಂದಾದಮೇಲೆ ಸ್ವತಂತ್ರ ಬಂದಾದಮೇಲೆ ಫಸ್ಟ್ ಟೈಮ್ ರೈತರಿಗೋಸ್ಕರ A P M C market ಎರಡು ಮೂರು ಸ್ಟೇಟ್ ಮಧ್ಯದಲ್ಲಿ ಇಪ್ಪತ್ತೈದು ಎಕರೆಯಲ್ಲಿ ಅದನ್ನು ಕೂಡ ಪಿ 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 ಮಾಡೆಲಲ್ಲಿ A P M C market ಮಾಡ್ತೀವಿ ಅಂತ ಬ ಬಜೆಟಲ್ಲಿ ಬಂದಿದೆ. ಅದಾದಮೇಲೆ ಇಂಡಿಯನ್ ರಿಸರ್ವ್ ಪೊಲೀಸ್ ಅಕಾಡೆಮಿ ಕೊಟ್ಟಿದ್ದಾರೆ, ಅದು ಒಂದು ಎಂಬತ್ತು ಕೋಟಿಯಲ್ಲಿ. ಹೋಮ್ ಮಿನಿಸ್ಟ್ರು ಪ್ರವಾಸ ಮಾಡಿದಾಗ ಒಂದು ನೂರು ಎಕರೆ ಜಾಗ ಕೊಟ್ಟರೆ ನಾನು ಇಲ್ಲಿ ಕರ್ನಾಟಕ ಪೊಲೀಸ್ ಇದನ್ನು ಮಾಡ್ತೀನಿ, ಅಕಾಡೆಮಿ ಮಾಡ್ತೀನಿ ಅಂದಿದ್ರು. ಅದಾದಮೇಲೆ ನಾನು ಪ್ರಪೋಸಲ್ ತೊಗೊಂಡು ಹೋದಾಗ ಎರಡೇ ಎರಡು ಇಂಡಿಯನ್ ರಿಸರ್ವ್ ಪೊಲೀಸ್ ಬಂದಿತ್ತು. ಒಂದು ನಂದಿ ಬೆಟ್ಟಕ್ಕೆ, ಇನ್ನೊಂದು ನನ್ನ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದೇ ಥರ ಒಂದು ಸೈನ್ಸ್ ಸೆಂಟರ್ ಅಂತ ನಾವು ಟೆನ್ ಏಕರ್ಸ್ ಜಾಗ ಕೊಟ್ಟಿದ ತಕ್ಷಣ ಸರ್ಕಾರ ಅದಕ್ಕೂ ಕೂಡ ಎಂಟು ಕೋಟಿ ಗ್ರ್ಯಾಂಟ್ಸ್ ಇಟ್ಟಿದೆ. ಮತ್ತು ಫಸ್ಟ್ ಟೈಮ್ ನಮಗೆ ಲಾಸ್ಟ್ ಕಳೆದ ಐದು ವರ್ಷಗಳಲ್ಲಿ ನಾನು ಭಾಳ ನೋವು ತಿಂದಿದ್ದೆ. ಒಂದು ಇಲಾಖೆ, ಬಿಲ್ಡಿಂಗು, ಅನುದಾನ ಎಲ್ಲ ಥರದ್ರಲ್ಲಿ ನೋವು ತಿಂತಾ ಇದ್ವಿ. ನಮ್ಮದೇ ಸರ್ಕಾರ ಬಂದಾದಮೇಲೆ ಕ್ಷೇತ್ರದ ರೈತರಿಗೆ ಓದ್ಕೊಂಡಿರುವಂಥ ಎಜುಕೇಟೆಡ್ ಯಾರಿದ್ದಾರೆ ಅವರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಿಸ್ತೀನಿ ಅಂತ ಒಂದು ಏನು ಭರವಸೆ ಕೊಟ್ಟಿದ್ರು, ಪ್ರಾಮಿಸ್ ಮಾಡಿದರು. Educated employment opportunities, I T park, software park ಮಾಡ್ತೀನಿ ಇಲ್ಲಿ. ಅದಾದಮೇಲೆ ಎಷ್ಟು ರೆವೆನ್ಯೂ ಜನ್ರೇಟ್ ಮಾಡೋಕ್ಕಾಗತ್ತೆ ಅಷ್ಟು ರೆವೆನ್ಯೂ ಜನ್ರೇಟ್ ಮಾಡಲಿಕ್ಕೆ ಬ್ಯಾಂಗ್ಳೂರಲ್ಲಿ ಹೇಗೆ ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿಟಾ ಇದೆ, ಅದೇ ಥರ ನಾನು ಬರುವಂಥ ದಿನಗಳಲ್ಲಿ ಕೆ ಜಿ ಎಫ್ಗೆ ನಾನು ಅಂಥದ್ದೇ ಒಂದು ಕೊಡುಗೆ ಕೊಡ್ತೀನಿ, ಮಾದರಿಯಾಗಿ ಮಾಡ್ತೀನಿ ಇಡೀ ರಾಜ್ಯದಲ್ಲಿ ಅಂದ್ಬಿಟ್ಟು ಮೈಸೂರಲ್ಲಿ ಮಾಡ್ಬೋದಾಗಿತ್ತು, ತುಮಕೂರಲ್ಲಿ ಮಾಡ್ಬೋದಾಗಿತ್ತು, ದಾವಣಗೆರೆಯಲ್ಲಿ ಮಾಡ್ಬೋದಾಗಿತ್ತು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದ ತಕ್ಷಣ, ಜಾಗ ಕೊಟ್ಟಿದ್ದ ತಕ್ಷಣ ಈ ಜಾಗದಲ್ಲಿ ಭರವಸೆ ಕೊಟ್ಟಿದ್ದೀನಿ, ನಾನು ಆ ಮಾತು ಉಳಿಸ್ಕೋಬೇಕು ಅಂತಂದ್ಬಿಟ್ಟು ಒಂದು ವರ್ಷ ಆಗಿದೆ. ಆದರೆ ಎಲ್ಲೂ ನಾವು ಈವರೆಗೂ ಮಾಡಿಲ್ಲದೆ ಇರೋ ಅನುಭವ ಇರೋದ್ರಿಂದ ಹಂತ ಹಂತವಾಗಿ ಇದೇ ಥರ ಮಾಡ್ತೀನಿ ಅಂತ, ಅದೇ ಏನು ಹೇಳಿದಾರೋ ಅದನ್ನು ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ನಂಬಿಕೆಯಿಂದ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನನ್ನ ಕ್ಷೇತ್ರದ ಜನತೆ ಪರವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ನಾವಿಷ್ಟೆಲ್ಲ ಇಪ್ಪತ್ತು ಮೂವತ್ತು ಸಾವಿರ ಜನ ಕಾರ್ಮಿಕರು ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳಿಂದ ಅನುಭವಿಸ್ತಾ ಇರುವಂಥ ನರಕಕ್ಕೆ ಒಂದು ದಿನ ಅಂತ್ಯ ಇರುತ್ತೆ ಅಂತ ನಾನು ಕನಸು ಕಾಣ್ತಾ ಇದ್ದೆ. ಅಂಥದಕ್ಕೆ ಇವತ್ತು ಒಂದು ಅವ್ರ ಪ್ರಯತ್ನ, ನಾನು ಅವ್ರನ್ನ ನನ್ನ ಸರ್ಕಾರನ ಆರಾಧಿಸ್ತೀನಿ. ಅದಕ್ಕಿಂತ ನಾನು ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಇಂಥದ್ದು ಒಂದು ಕೊಡುಗೆ ನನ್ನ ಕ್ಷೇತ್ರಕ್ಕೆ ಬಂದರೆ ನನ್ನ ನನ್ನ ಕ್ಷೇತ್ರ ಜನ ಗೆಲ್ಸಿದ್ದಕ್ಕೆ ಮತ್ತು ನಾನು ಈ ಕಾರ್ಯಕ್ರಮನ ತೊಗೊಂಬಂದಿದ್ದಕ್ಕೆ ನನಗೆ ಪುಣ್ಯ ಅಂತ ನಾನು ಅನ್ಕೊತೀನಿ.
ಮೆಡಿಕಲ್ ಕಾಲೇಜ್ ಏನಾದರೂ ನಮ್ಮ ತಾಲೂಕು ಬರ್ಬೋದು?
ಬರ್ಬೋದು. ಯಾಕೆ ಬ ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇದೆ. ಬರುವಂಥ ದಿನಗಳಲ್ಲಿ ಇದೊಂದು ಇಂಡಸ್ಟ್ರಿಯಲ್ ಟೌನ್ಶಿಪ್ ಆಗಿ, ಇಂಟಿಗ್ರೇಟೆಡ್ ಟೌನ್ಶಿಪ್ ಆಗಿ ಬಂಗಾರಪೇಟೆ ಕ್ಷೇತ್ರ, ಕೆ ಜಿ ಎಫ್ ಕ್ಷೇತ್ರ, ಆ ಕಡೆ ಮುಳಬಾಗಿಲು ಕ್ಷೇತ್ರಕ್ಕೂ ಒಳ್ಳೇದಾಗುತ್ತೆ ಅಂತಂದರೆ ಎಲ್ಲಿ ಯೋಗ್ಯವಾಗಿದೆ, ಜಿಲ್ಲೆಗೆ ಬಂದಾಗಿದೆ, ಇನ್ನು ಎಲ್ಲಿ ಅದು ಯೋಗ್ಯವಾಗಿ ಬರುತ್ತೆ ಅಂದರೆ ಜಿಲ್ಲೆಗೆ ಒಂದು ಸತಿ ಒಂದು ವರ ಸಿಕ್ಕಿ ಆಗಿದೆ, ಅದು ಎಲ್ಲಿ ಯೋಗ್ಯವಾಗಿ ಆ ಅನುಕೂಲ ಆಗುತ್ತೆ ಅಂತ ದೂರದೃಷ್ಟಿ ಇಟ್ಕೊಂಡು ಮಾಡಿದಾಗ ಆಗಲಿ. ಒಂದ್ಸತಿ ಒಂದು ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದಿದೆ ಅಂದರೆ ಈಗ ಏನೇ ಸಮಸ್ಯೆ ಬಂದರೂ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ, ಇಲ್ಲ ಕುಪ್ಪಂ ಕಡೆ ಹೋಗ್ತಾ ಇದ್ದೀವಿ, ವೆಲ್ಲೂರ್ಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಬೆಟರ್ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಯೋಗ್ಯವಾಗಿರೋ ಜಾಗಕ್ಕೆ ಬಂದರೆ ಒಳ್ಳೆಯದು. ನಾವು ಮೂರು ಜನ ಸ್ವಾಗತಿಸ್ತೀವಿ.
ಮೇಡಮ್, ಈಗ ನೂ- ಇವಾಗ ನೂರಾರು ಕೋಟಿ ನಮ್ಮ ಅವಳಿ ವಿಧಾನಸಭಾ ಕ್ಷೇತ್ರಕ್ಕೆ ಹರಿದು ಬರ್ತಾನೆ ಇದೆ. ಸರ್ಕಾರ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಪ್ರೀತಿ ಮೇಲೆ ಕೊಡ್ತಾನೆ ಇದೆ. Are you satisfied the government?
ನೋಡಿ, ಕೋವಿಡ್ ಆದಮೇಲೆ ಖಂಡಿತವಾಗೂ ನಾನು ನನ್ನ ಸರ್ಕಾರನ ಅಭಿನಂದಿಸ್ತೀನಿ. ಕೋವಿಡ್ ದಿನಗಳಲ್ಲಿ ಭಾಳ ಕಷ್ಟದ ದಿನಗಳನ್ನು ಅನುಭವಿಸಿದ್ವಿ. ಪ್ರತಿಯೊಂದು ಕುಟುಂಬನೂ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಂಕಷ್ಟಕ್ಕೆ ಗುರಿ ಆಯಿತು. ಅದಾದಮೇಲೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ತಾನೆ ಎಷ್ಟೇ ಟೀಕೆ ಟಿಪ್ಪಣಿಗಳಿದ್ರು ಪ್ರತಿಯೊಂದು ಹೆಣ್ಮಗು ಇರ್ಬೋದು, ಆ ಹೆಣ್ಮಗುನ ಯಾವ ರೀತಿ ಆದರೂ ಕಾಪಾಡಬೇಕು ಅಂತಂದ್ಬಿಟ್ಟು ದೂರದೃಷ್ಟಿಯಿಂದ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಮಾತಾಡಿದ್ದಷ್ಟೇ ಮಾಡಲಿಲ್ಲ, ಭಾಷಣಕ್ಕೆ ಸೀಮಿತ ಮಾಡಲಿಲ್ಲ, ಭರವಸೆಗಳಿಗೆ ಸೀಮಿತ ಮಾಡಲಿಲ್ಲ. ಎರಡು ಮೂರು ತಿಂಗಳು ಸರ್ಕಾರ ಅಧಿಕಾರಕ್ಕೆ ಬಂದಿದ ತಕ್ಷಣ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದರು. ಪ್ರತಿಯೊಂದು ಬಡ ಹೆಣ್ಮಗು, ನೀವು ಇವತ್ತು ಯೋಚನೆ ಮಾಡಿ, ಕೂಲಿ ಕಾರ್ಮಿಕರು ಯಾರು ಹೆಣ್ಮಕ್ಳು, ರೈತ ಕಾರ್ಮಿಕ ಮಹಿಳೆ ಇದ್ದಾಳೆ, ಅವ್ರ ಕುಟುಂಬಕ್ಕೆ ಎರಡು ಸಾವಿರ ಬರುತ್ತೆ, ಆಶಾ ವರ್ಕರ್ಗೆ ಬರುತ್ತೆ, ಅಂಗನವಾಡಿಯಲ್ಲಿ ಕೆಲಸ ಮಾಡೋರ್ಗೆ ಬರುತ್ತೆ, ಹಾಸ್ಪಿಟ್ಲಲ್ಲಿ ಕ್ಲೀನ್ ಮಾಡೋ ಹೆಣ್ಮಗುಗೆ ಬರುತ್ತೆ. ಯಾರಿಗೆ ಇದು ಜಾತಿ ಧರ್ಮ ಬಿಟ್ಟು ಹೆಣ್ಮಕ್ಳನ್ನ ಕಾಪಾಡಬೇಕು ಅನ್ನುವಂಥ ಭರವಸೆಗಳ ಮುಖಾಂತರ ಕಾಪಾಡಬೇಕು ಅಂತ ದೂರದೃಷ್ಟಿ ಸರ್ಕಾರಕ್ಕಿದೆ. ಕೋವಿಡ್ ನಂತರ ದಿನಗಳಲ್ಲಿ ನನ್ನ ಸರ್ಕಾರ ಬಂದ ಮೇಲೆ ಬಡವ್ರನ್ನ, ಆರ್ಥಿಕವಾಗಿ ಕೆಳವರ್ಗದಲ್ಲಿರುವಂಥ ಬಡವ್ರನ್ನ ಕಾಪಾಡ್ತಾ ಇದೆ ಅನ್ನುವಂಥ ಒಂದು ಭ್ರಮೆಯಲ್ಲಿಲ್ಲ, ಆ ಒಂದು ನಂಬಿಕೆಯಲ್ಲಿ ನಾವು ಮುಂದೆ ಸಾಗ್ತಾ ಇದ್ದೀವಿ ಅಂತ ನಾನು ಹೇಳ್ತೀನಿ.
ಸರ್, ಕುಡಾನಲ್ಲಿ ಎರಡು ಕ್ಷೇತ್ರಕ್ಕೆ ಒಂದೇ ಕೂಡ ಇದೆ ಸರ್. ಮುಂದಿನ ದಿನದಲ್ಲಿ ಎರಡು ಕೂಡ ಆಗ್ಬೋದಾ ಬಂಗಾರಪೇಟೆ ಕ್ಷೇತ್ರಕ್ಕೆ?
ಹೇಳಿದ್ದಾರೆ ನಮ್ಮ ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, ಮುಂದಿನ ದಿವಸಗಳಲ್ಲಿ ಪರಿಶೀಲನೆ ಮಾಡಿ ಅತ್ಯವಶ್ಯಕ ಇದ್ರೆ ಆ ಕೆಲಸನ ಮಾಡ್ತೀವಿ.
ಸರ್,
ಏನ್ ನಮ್ಮ ಎಮ್ ಎಲ್ ಎಸ್ ಹೇಳ್ತಾರೆ ಅದೇ ಥರ ಮಾಡೋದು ನಾವು.
Sir, integrated township two thousand ಸಿಕ್ಸಲ್ಲಿ proposal ಆಯಿತು. ಅದರಲ್ಲಿ ಟೂ ಟೈರ್ ಮಾಡಿದ್ದಾರೆ, ಅರ್ಬನ್ ಒಂದು, ವಿಲೇಜ್ ಒಂದು, ವಿಲೇಜ್ ಒಂದು ಅಂತ. ಅದರಲ್ಲಿ ಬಿಡದಿ, ಹೊಸಕೋಟ, ದೇವನಹಳ್ಳಿ ಆಗಿದೆ. ಯಾವ ಟೈಪ್ ಕೇಜ್ ಬರೋದು ಅಂತ ಹೇಳಿ.
ಇಂಟಿಗ್ರೇಟೆಡ್ ಟೌನ್ಶಿಪ್
ಅವತ್ತು ಜಾಗ
ಯಾವ model, what
urban develop
ಕೊಟ್ಟಿರ್ಲಿಲ್ಲ, ಅವತ್ತು ಜಾಗ
type of model?
urban development ಡಿಪಾರ್ಟ್ಮೆಂಟಿಂದ ಪ್ರಪ್ರಥಮ ಬಾರಿಗೆ ಇಡೀ ರಾಜ್ಯದಲ್ಲಿ ಇದು ಮೊದಲ ಯೋಜನೆ.
ಕೊಟ್ಟಿರ್ಲಿಲ್ಲ.
ನಮಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಲಿಕ್ಕೆ ನಮ್ಮ ರೂಪ ನನ್ನ ಸಹೋದರಿ ಹೇಳಿರೋ ಪ್ರಕಾರ ಮೈಸೂರಲ್ಲಿ, ತುಮಕೂರಲ್ಲೆಲ್ಲ ಜಾಗ ಇದ್ರೂ ಸಹ ಕೋಲಾರದಲ್ಲಿ ಮಾಡಲೇಬೇಕು ಅಂತ ಹೇಳಿ, ಕೆ ಜಿ ಎಫ್ ಅಲ್ಲಿ ಮಾಡಲೇಬೇಕು ಅಂತ ಹೇಳಿ ನಮ್ಮ ರೂಪಕಲಾ ಅವರ ಒಂದು ಆಸೆ ಏನಿತ್ತು, ಆ ಆಸೆ ಇವತ್ತು ನೆರವೇರ್ತದೆ. ಇಡೀ ಬಂಗಾರಪೇಟೆಗೆ, ಕೆ ಜಿ ಎಫ್ಗೆ, ಇಲ್ಲಿ ಜಿಲ್ಲೆಗೆ ಇದು ಒಳ್ಳೆ ಹೆಸರು ತರುವಂಥದ್ದು. ಪಿ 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 ಮಾಡಲಿ ಈ ಒಂದು ಕೆಲಸವನ್ನು ನಾವು ಒಂದು ವರ್ಷದಲ್ಲಿ ಡಿ ಪಿ ಆರ್ ಮಾಡಿ ಮುಂದಿನ ದಿವಸಗಳಲ್ಲಿ ಅತಿ ಶೀಘ್ರವಾಗಿ ಇದು ಲೋಕಾರ್ಪಣೆ ಮಾಡುವಂಥ ಕೆಲಸ.
ಅರ್ಬನ್ ಅರ್ಬನ್ ಮಾಡಲ್ಲ ಸಾಹೇಬ್ರ.
President president.